Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Shravan ತಿಂಗಳು ಮುಗ್ಯಾಕೆ ಬಂತು ನೋಡ್ರಿ. ಇವತ್ತು ಲಾಸ್ಟ್ ಶ್ರಾವಣ ಶುಕ್ರಗೌರಿ ಪೂಜೆ ಐತಿ. ಸೊ ಒಂಥರ ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಬ್ಲಾಗ್ ಸ್ಪೆಷಲ್. ಸೊ ಯಾರೂ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ ಶ್ರಾವಣ್ ಬ್ಲಾಗ್. ಈಗ ಮಧ್ಯಾಹ್ನ ಒಂದು ಗಂಟೆ ನೋಡ್ರಿ. ಒಬ್ಬರ ಪೂಜಾ ಕರ್ದಾರ. ಸೊ ಹೋಗಿ ಬರೋಣ ಬನ್ನಿ ಫ್ರೆಂಡ್ಸ, ಏನೇನು ಇರ್ತದೆ ಅಂತೇಳಿ ತೋರಿಸ್ತಾನ.
ಹೆಣ್ಣು ಹಡದಾಳ. ಹೆಣ್ಣು ಮಕ್ಕಳ ಹಡೆದು ಹೆಣ್ಣು ಸೆರಗಿಲೆ ಕಟ್ಟಿ, ಹೆಣ್ಣು ಮಕ್ಕಳನ್ನು ಹಡೆದು ಹೊಣ್ಣು ಸೆರಗಿಲೆ ಕಟ್ಟಿ ಕನ್ಯಾದಾನ ಮಾ ಬೆಳಗ್ರು ಬರ್ರಿ. ರೂಪ ಹೆಂಗೈತಿ?
ಎರಡು ಬಿಸಿ ಐತದ.
ಬಿಸಿ ಇಲ್ರಿ, ಬಿಸಿ ಇರೋದಿಲ್ರಿ.
ಸಣ್ಣದೈತ್ಲ.
ತಗೊಂಡು
ಅದು ಬಾಳೋನ್ ತಗಂದ್ಲೆ ಒಂದ ಹಚ್ಚಿರಂತೆ.
ನೀವು ತಗೊಂಡ್ರಿ ಒಟ್ಟಿನ ತಗೋರಿ.
ನನಗೂ ಗಡಿಬಿಡಿ ಒಳಗೆ ಏನೇನು ಆಕೈತ್ರೆ ಹೇಳ್ರಿ, ಏನ್ರ ತಪ್ತಂದ್ರ.
ಸಾಕೋ ಸಾವಿರ ಎದ್ದಾತೈತಿ.
ಎಲ್ಲ ಮಾಡಿರಲ್ಲ ಮತ್ತೆ.
ಎಲ್ಲಿ ಇಡ್ಲಿ ಇದನ್ನ?
ಕರೆ ಹಂಗ ಕೊಂಡ್ರದ್ರಿ.
ಅರ್ಶಿನ ಹಚ್ಚುವಾಗದು. ಬರ್ರಿ ನೀವು ಈ ಕಡೆ, ಇಲ್ಲಿ ಬರ್ರಿ,
ಅಲ್ರಿ.
ಅವ್ರೊಬ್ರಾಗಿದ್ರೆ ಕರೆಕ್ಟ್ ಆಗಿತ್ತು ಎಲ್ಲಾರು.
ಇಲ್ಲಿ ಬರ್ರಿ, ಇಲ್ಲಿ.
ನಾ ವಿಡಿಯೋ ಮಾಡತ್ತೇನೆ ಗಪ್ರಿ.
ಏ ಬರ್ರಿ ನೀವು ಬರ್ರಿ, ನನ್ನ ಮಗಳ ತೆಗಿತಾಳ ಬರ್ರಿ.
ಕರೆಕ್ಟ್ ಐದು ಮಂದಿ ಕುಂಡಿರ್ತಿದ್ರಿ, ಬರ್ರಿ ಕಡೆ ಎಲ್ಲ.
ಬರ್ರಿ ಇಲ್ಲಿ, ಇಲ್ಲೇ ಬರ್ರಿ, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡ್ರಿ.
ಹಾ, ಜಾಗ ಸಾಕಾಗಿದ್ರ ಕೂಡ್ರಿ. ನಾ ಸ್ವಲ್ಪ ಸರಿ.
ಸ್ವಲ್ಪ ಸರಿತಿ ಬರ್ರಿ.
ಇರ್ಲಿ ಗಪ್ರಿ,
ಬರ್ರಿ, ನನ್ನ ಮಗಳ ತೆಗಿತಾಳ ಕೊಡ್ರಿ ಈ ಕಡೆ.
ಲಾಸ್ಟಿಗೆ ಬರ್ತೇನೆ ತಗೋರಿ. ನಾವು ಇವಾಗ ಎಲ್ಲಿ ಬಂದೇವಂದ್ರೆ ನಮ್ಮ ಮನೆ ಮುಂದನ ಒಬ್ರ ಮನೆಗೆ ಬಂದಿದ್ದೇವೆ ನೋಡ್ರಿ. ಏನಂದ್ರೆ ಈಗ ಶ್ರಾವಣ ತಿಂಗಳೊಳಗೆ ಎಲ್ಲಾರನ್ನು ಪೂಜೆ ಮಾಡ್ತಿರ್ತಾರೆ ನೋಡ್ರಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಪೂಜೆ ಮಾಡ್ತಿರ್ತಾರೆ. ಸೊ ಇವ್ರು ಏನಂದ್ರೆ ಒಂದು ಐದು ಮಂದಿ ಮುತ್ತೈದೆಯರನ್ನ ಕರೆದು ಉಡಿ ತುಂಬಿ ಅವ್ರಿಗೆ ಊಟ ಮಾಡಿಸ್ಬೇಕಂತ ಹೇಳಿ ಅನ್ಕೊಂಡಿದ್ದಾರೆ ನೋಡ್ರಿ. ಸೊ ಅದಕ್ಕೆ ಕರೆದಿದ್ರ ನನ್ನ ಸೇರಿಸ್ಕೊಂಡು ಐದು ಜನ. ಸೊ ಇಲ್ಲಿ ಏನು ಮಾಡತ್ತಾರ ಅಂದ್ರೆ ಅರಿಶಿನ ಹಚ್ಚತ್ತಾರ ನೋಡ್ರಿ, ಕೈಗೆ, ಕಾಲ್ಗೆ ಮತ್ತು ಕೆನ್ನೆಗದು. ಸೊ ಕೆಲವೊಂದಷ್ಟು ಸಂಪ್ರದಾಯ ಇರ್ತಾವೆ ನೋಡ್ರಿ, ಯಾರಿಗೆಲ್ಲ ಗೊತ್ತಿರಲ್ಲ ಈ ಥರ ನೋಡಿಕೊಂಡು ಕಲಿಬೋದು ಅಂತ ಹೇಳ್ಬೋದು. ಸೊ ಅರಿಶಿನ ಅದು ಹಚ್ತಾರೆ. ನಾನು ಇದು ಫಸ್ಟ್ ಟೈಮ ನೋಡಾಕತ್ತೇನೆ ನೋಡ್ರಿ. ಆ್ಯಕ್ಚುಲಿ ಕುಂಕುಮ ಅರಿಶಿನ ಹಚ್ತಿರ್ತಾರೆ, ಅದು ಗೊತ್ತಿತ್ತು ನನಗೆ. ಬಟ್ ಕೈಗೆ ಕಾಲಿಗೆ ಕೆನ್ನೆಗದು ಹಸಿ ಅರಿಶಿನ ಹಚ್ಚೋದು ನಂಗೆ ಗೊತ್ತಿರಲಿಲ್ಲ. ಅದೊಂಥರ ಚೆನ್ನಾಗೈತೆ ನೋಡ್ರಿ. ನೋಡಾಕ ನೋಡ್ಬೋದು ನೀವು ಇಲ್ಲಿ ಎಲ್ಲರಿಗೂ ಕೈಗದು ಎಲ್ಲ ಹಚ್ಚಿದಾರೆ. ಸೊ ಆಮೇಲೆ ಏನೇನು ಮಾಡ್ತಾರೆ, ಯಾವ್ಯಾವ ರೀತಿ ಇರ್ತದೆ ಅಂಥೇಳಿ ತೋರಿಸ್ತೇನಂತ. ಸೊ ಈಗ ಐದು ಜನ ಅಂದ್ರೆ ನಾನು ಈ ಸೈಡ್ ಕೂತಿದ್ದೆ, ಯಾಕಂದ್ರೆ ನಾನು ವ್ಲಾಗ್ ಮಾಡಾಕತ್ತಿದ್ದೆ ನೋಡ್ರಿ. ನಮ್ಮ ಚಿನ್ನು ಬರ್ತೇನೆ ಅನ್ನತ್ತಿದ್ದ, ಬಟ್ ಅವ್ನ್ಗೆ ನಾನು ಬೇಡ ಅಂಥೇಳಿ ಮನ್ಯಾಗ ಓದ್ಕೊ ಅಂಥೇಳಿ ಬಂದಿದ್ದೆ. ಸೊ ಅದಕ್ಕೆ ನನ್ನ ತೋರಿಸ್ಕೊಳಕ್ಕೆ ಆಗ್ತಾಯಿಲ್ಲ, ನಾನು ಬೇರೆದವ್ರನ್ನೆಲ್ಲ ತೋರಿಸ್ತಿರ್ತೇನೆ. ಸೊ ನೋಡಿರಿ, ನನಗಂತೂ ಭಾಳ ಖುಷಿ ಆಯ್ತಿದ್ದು. ಒಂಥರ ಡಿಫ್ರೆಂಟ್ ಆಗೈತಿ ಪೂಜೆದ್ದು. ಸೊ ಪೂಜೆ ಅಂತೂ ಸೇಮ್ ಇರ್ತದೆ, ಬಟ್ ಸ್ವಲ್ಪ ಪದ್ಧತಿಗಳು ಚೇಂಜ್ ಅದ ಅಷ್ಟೆ. ನೋಡ್ಬೋದು ನೀವು. ಇವಾಗ ಬಳೆ ಕೊಡಾಕತ್ತಾರ ನೋಡ್ರಿ ಕೈಯಾಗ ಹಾಕ್ಕೊಳಕ್ಕೆ. ಸೊ ಅರಿಶಿನ ಹಚ್ಚಿದ್ರು, ಆಮೇಲೆ ಬಳೆ ಕೊಡಾಕತ್ತಾರ, ಮತ್ತು ಉಡಿ ತುಂಬಿದರು. ನೋಡ್ಬೋದು ಏನೇನೆಲ್ಲ ಮಾಡ್ತಾರೆ, ಏನೇನೆಲ್ಲ ಮಾಡಾಕತ್ತಾರ ಅಂಥೇಳಿ. ಬ್ಲೌಸ್ ಪೀಸ್, ಆಮೇಲೆ ಇವಾಗ ಒಂಥರ ಗಿಫ್ಟ್ ಥರ ಕೊಡ್ತಾರೆ ನೋಡಿರಿ. ಅವ್ರಿಗೆ ಏನು ತಿಳಿತದೋ ಆ ಥರ. ನಾನು ವರಮಹಾಲಕ್ಷ್ಮಿ ಹಬ್ಬದಾಗ ಪ್ಲೇಟ್ಸ್ ಅಂದ್ರೆ ಪ್ಲೇಟ್ಸ್ ಅಲ್ಲ, ಒಂಥರ ಬೌಲ್ ಥರ ಕೊಟ್ಟಿದ್ದೆ ನೋಡಿರಿ, ಎರಡು ಕಾನೆದ್ದು. ಸೊ ಇವರು ಒಂಥರ ಎಲೆ ನೋಡಿರಿ, ಎಲೆ ಡಿಸೈನ್ ಒಳಗೆ ಬಟ್ಲ ಕೊಡಕತ್ತಾರ. ಆಮೇಲೆ ನಾನು ವ್ಲಾಗ್ ಕಾಣಿಸ್ತಾ ಇಲ್ಲ ಅಂದ್ಕೊಂಡು ಸ್ವಲ್ಪ ಹಂಗೆ ಕಾಣಿಸ್ಕೊಳ್ಳಿ ಅಂಥೇಳಿ ಸೆಲ್ಫಿ ಇಟ್ಟು ಇದು ಮಾಡಿದ್ದೆ. ಆದರೂ ಅಷ್ಟೊಂದು ಕಾಣತಿಲ್ಲ, ಸ್ವಲ್ಪ ಕಾಣಕತ್ತದ ಫೇಸ. ಸೊ ಪೂಜೆ ಅಂತೂ ಚೆನ್ನಾಗಿ ಮಾಡಿದ್ರು ಇವರು, ನೋಡ್ಬೋದು. ಒಂದು ಹುಡುಗಿ ಕಡೆ ಕೊಟ್ಟಿದ್ದೆ ನೋಡಿರಿ ವಿಡಿಯೋ ಮಾಡಂಥೇಳಿ, ಬಟ್ ಪಾಪ ಸಣ್ಣ ಹುಡುಗಿ ಐತದ, ಅಷ್ಟು ಗೊತ್ತಾಗಿಲ್ಲ, ನನ್ನ ಅಷ್ಟು ಕ್ಲಿಯರ್ ಇದು ಮಾಡೋಕೆ ಬಂದಿಲ್ಲ. ಆದರೂ ಒಂದು ತಕ್ಕ ಮಟ್ಟಿಗೇನೋ ಸ್ವಲ್ಪ ತೋರಿಸಿದಾಳ, ನೋಡ್ಬೋದು. ಸೈಡ್ ಕೂತಿದ್ದೆ ನಾನು, ಸ್ವಲ್ಪ ಕಾಣ್ಸಾಕತ್ತೇನ. ಸೊ ಇವಾಗ ಆರತಿ ಅದು ಎಲ್ಲ ಮಾಡಕತ್ತಾರ ನೋಡ್ರಿ. ನಮ್ಮ ಚಿನ್ನನೂ ಬರ್ತೇನೆ ಅನ್ನತ್ತಿದ್ ನೋಡ್ರಿ, ನಾನು ಬಿಟ್ಟು ಬಂದಿದ್ದೆ ಅವ್ನ್ಗೆ. ಯಾಕಂದ್ರೆ ಅವ್ನ್ಗೆ ನಾಳೆ ಎಕ್ಸಾಮ್ ಇತ್ತು, ಹಾಗಾಗಿ ಓದ್ಕೋನಿ ಅಂಥೇಳಿ ಅವ್ನ್ಗೆ ಸ್ಕೂಲ್ ರಜೆ ಮಾಡಿಸಿದ್ನಿ. ಟೈಮ್ ಸಿಗಂಗಿಲ್ಲ ಓದ್ಕೊಳಕ್ಕೆ ಸ್ಕೂಲ್ಗೆ ಹೋದ್ರೆ ಅಂಥೇಳಿ.
ಲೇಟ್ ಆಗಿದ್ ಕೂಡ್ಲೆ ಹೇಳಕ್ ಹೋಗೋದು ಊಟ ತಂದ್ಕೊಡು ಅಂತ.
ಸೊ ಅವ್ನು ಬಂದಿದ್ರೆ ಸರಿಯಾಗಿ ವಿಡಿಯೋ ಮಾಡ್ತಿದ್ದ, ನನ್ನ ಕೂಡ ಕ್ಯಾಪ್ಚರ್ ಮಾಡ್ತಿದ್ದ.
ಮತ್ತೆ ಎದ್ರಂದ್ರೆ
ಸೊ ಮಧ್ಯಾಹ್ನನ ಕರೆದಿದ್ರು ನೋಡ್ರಿ.
ಸಾಯಂಕಾಲ ಹೋಗ್ತಿದ್ರಿ ಅವ್ರು.
ಸೊ ಹನ್ನೆರಡುವರೆಗೆ ಕರ್ದಿರ. ನಮ್ಮ ಚಿನ್ನು ಇರೋದ್ರಿಂದ ನಾನು ಸ್ವಲ್ಪ ಲೇಟ್ ಮಾಡಿ ಬಂದೆ. ಸೊ ಊಟ ಕೊಟ್ಟಾರ ಈಗ, ಎಲ್ಲ ಥರ ವೆರೈಟಿ ಊಟ ಐತಿ. ನನ್ನ ಪೂಜಾ ಮುಗಿಸ್ಕೊಂಡು ಮನೆಗೆ ಬಂದೆ ನೋಡಿರಿ. ಸೊ ಈಗ ತೋರ್ಸಾತಿನ ನನ್ನ ಫೇಸ್, ಅರ್ಶಿನ ಅದು ಹಚ್ಚಿದಾರ. ಸೊ ಬಳೆ ನೋಡಿರಿ, ಹಸಿರು ಬಳೆ. ಸೊ ಇದಾದ್ಮೇಲೆ ಇವಾಗ ಏನಂದ್ರೆ ಉಡಿ ತುಂಬಿದ್ರಲ್ಲ ಅದು ಸ್ವಲ್ಪ ತೋರ್ಸಾತೇನ. ಬ್ಲೌಸ್ ಪೀಸ್, ಎಲೆ ಇವೆಲ್ಲ ಮಾಮೂಲಿ ನೋಡಿರಿ. ಸೊ ಪ್ಲೇಟ ಈ ಥರ ಐತೆ ನೋಡಿರಿ, ಚಂದ ಐತಿ ಎಲೆ ಆಕಾರ ಒಳಗೆ ಮತ್ತು ಗ್ರೀನ್ ಕಲರ್. ಪೂಜಾ ಮುಗಿಸ್ಕೊಂಡು ಊಟ ಮಾಡಿ ಮನೆಗೆ ಬಂದಾದ್ಮೇಲೆ ಒಂದು ಎರಡು ತಾಸು ಕುಂತ ನಮ್ಮ ಚಿನ್ನುಗ ಅಭ್ಯಾಸ ಮಾಡಿಸಿದ್ದೆ ನೋಡಿರಿ. ಆಮೇಲೆ ಸಂಜೆಗೆ ನೀರು ಬಂದಿದ್ವ, ನೀರೆಲ್ಲ ತುಂಬಿದ್ನಿ. ಆಮೇಲೆ ಆರು ಗಂಟೆ ಸುಮಾರಿಗೆ ನಾನು ಲಾಸ್ಟ್ ಶ್ರಾವಣ ಶುಕ್ರ ಗೌರಿ ಪೂಜಾನ ಸಿಂಪಲ್ಲಾಗಿ ಮಾಡಿ ಮುಗಿಸಿದೆ ನೋಡಿರಿ. ಯಾಕಂದ್ರೆ ಎರಡನೇ ವಾರ ಗ್ರ್ಯಾಂಡ್ ಮಾಡಿರ್ತೇನೆ, ಉಳ್ಕಿದ ಮೂರು ವಾರ ಎಲ್ಲ ಸಿಂಪಲ್ ಮಾಡಿಬಿಟ್ಟಿರ್ತೇನೆ. ಎಕ್ಸಾಮ ಮತ್ತು ಪೂಜಾ ಎಲ್ಲ ಒಂದೇ ಟೈಮ್ದಾಗ ಬಂದುಬಿಟ್ಟಾವ ನೋಡಿರಿ. ಸೊ ಏನು ಮಾಡೋಕ್ಕಾಗ್ತದೆ, ಎಲ್ಲನೂ ಇಂಪಾರ್ಟೆಂಟನ. ಸೊ ಪೂಜಾನೂ ಮಾಡಬೇಕಾಗ್ತೈತಿ, ಮಕ್ಕಳ ಎಕ್ಸಾಮ್ಗೆ ಕೇರು ಕೂಡ ಮಾಡಬೇಕಾಗ್ತೈತಿ. ಸೊ ಹಾಗಾಗಿ ಎಕ್ಸಾಮ್ಗೋಸ್ಕರ ಈಗ ಸ್ವಲ್ಪ ಟೈಮ್ ಐತೆ ಅಂಥೇಳಿ ಅವ್ನ್ಗೆ ನಾನು ಪ್ರಿಪೇರ್ ಮಾಡ್ಸತ್ತಿದ್ನಿ. ಆಮೇಲೆ ಬಂದು ಪೂಜೆಗೆಲ್ಲ ಕರೆದು ಹೋಗಿದ್ರು. ಸೊ ಫಸ್ಟಿಗೆ ಒಬ್ರು ಅಂಟಿ ಮನೆಗೆ ಬಂದಿದ್ದೆ ನೋಡ್ರಿ. ಇಲ್ಲಿ ಪೂಜೆ ಮಾಡಿದ್ದಾರೆ ಅವ್ರು. ಅಂದ್ರೆ ಒಬ್ಬೊಬ್ರು ಏನಂದ್ರೆ ಶ್ರಾವಣದಾಗ ವರಮಹಾಲಕ್ಷ್ಮಿ ಎರಡನೇ ವಾರ ಮಾಡ್ತಾರೆ, ಒಬ್ಬೊಬ್ರು ಶುಕ್ರಗೌರಿ ಪೂಜೆ ಅಂಥೇಳಿ ಲಾಸ್ಟ್ ವಾರ ಗ್ರ್ಯಾಂಡಾಗಿ ಸೀರೆ ಉಡ್ಸಿ ಮಾಡಿರ್ತಾರೆ. ಈ ಶ್ರಾವಣದಾಗ ಭಾಳ ಅಂದ್ರೆ ಭಾಳ ಪೂಜೆಗಳು ಬಂದುಬಿಟ್ಟಿರ್ತಾವೆ ನೋಡ್ರಿ. ಎಲ್ಲ ಥರನೂ ಪೂಜೆ ಮಾಡ್ತಿರ್ತಾರೆ. ಏನದ ಸತ್ಯನಾರಾಯಣ ಪೂಜೆ ಆಗಲಿ, ವೈಭವ ಲಕ್ಷ್ಮಿ, ಮಂಗಳಗೌರಿ, ಶುಕ್ರಗೌರಿ, ವರಮಹಾಲಕ್ಷ್ಮಿ ಈ ಥರ ಭಾಳ ಪೂಜೆಗಳು ಮಾಡ್ತಾರೆ ನೋಡ್ರಿ. ಈ ಶ್ರಾವಣ ತಿಂಗಳದಾಗ ಒಂಥರ ಸಡಗರ ಸಂಭ್ರಮ ಹಂಗೆ ತುಂಬಿ ತುಳುಕ್ತಾ ಇರ್ತದೆ. ಎಲ್ಲ ಮನೆಯೊಳಗೂ ಪೂಜೆ, ಉಡಿ ತುಂಬೋದು, ಬಣ್ಣ ಬಣ್ಣದ ಸೀರೆಗಳು ಉಟ್ಕೊಂಡು ಅಡ್ಡಾಡೋದಾಗಲಿ ಭಾಳ ಚಂದ ನೋಡ್ರಿ ಇದು. ಹೆಣ್ಮಕ್ಳಿಗಂತೂ ಖುಷಿನೋ ಖುಷಿ ಅಂತ ಹೇಳ್ಬೋದು. ಒಂದು ಮನ್ಯಾಗ ಉಡಿ ತುಂಬ್ಕೊಂಡಾದ್ಮೇಲೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಮನೆಗೆ ಹೋದ್ವಿ ನೋಡ್ರಿ. ನಮ್ಮ ಚಿನ್ನನ ಕರ್ಕೊಂಡು ಹೋಗಿದ್ದೆನ ಇವತ್ತು, ಯಾಕಂದ್ರೆ ಬೆಳಗ್ಗೆ ಅಂತೂ ಕರ್ಕೊಂಡು ಹೋಗಿರಲಿಲ್ಲ. ಸೊ ಅವ ಎಷ್ಟು ಹಠ ಮಾಡ್ರು ಮನ್ಯಾಗ ಬಿಟ್ಟು ಹೋಗಿದ್ನಿ ಮಧ್ಯಾಹ್ನ. ಸೊ ಹಾಗಾಗಿ ಇವಾಗ ಬಾ ಹೋಗೋಣ ಕರ್ಕೊಂಡು ಹೋಗ್ತೇನೆ ಅಂತೇಳಿ ಕರ್ಕೊಂಡು ಹೋಗಿದ್ದೆ. ಸೊ ವ್ಲಾಗ್ ಕೂಡ ಮಾಡಕತ್ತಾನವ, ಎಷ್ಟಾಗ್ತಿತ್ತು ಅಷ್ಟು. ಸೊ ಚೆನ್ನಾಗಿ ಮಾಡ್ತಾನೆ, ಅದೊಂದು ಖುಷಿ ನನಗೆ. ಎಲ್ಲಾರ ಕರ್ಕೊಂಡು ಹೋದ್ರೆ ಹೇಳಿದ್ರೆ ವಿಡಿಯೋ ಮಾಡಿರ್ತಾನೆ. ಒಂದು ಮೆಮೊರಿ ನೋಡ್ರಿ. ವ್ಲಾಗ್ ಅಂದ್ರೆ ಏನು, ನಾವು ಎಲ್ಲನೂ ತೋರಿಸ್ಬೇಕಾಗ್ತೈತಿ. ಸೊ ಎಲ್ಲಿ ಹೋದ್ರು ಎಲ್ಲಿ ಬಿಟ್ಟರು ಮನ್ಯಾಗ ಇದ್ರೂ ಏನು ಮಾಡ್ತೀವಿ ಎಲ್ಲನೂ ತೋರಿಸ್ಬೇಕಾಗ್ತೈತಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ನನಗೆ ಎಷ್ಟಾಗಿರ್ತದೆ ಅಷ್ಟು ತೊಗೊಂಡಿರ್ತೇನೆ ನಾನು.
ಫೋಟೋ ತೆಗ್ದೆ ಅಪ್ಪಿ.
ನನ್ನ ಎಕ್ಸಾಮ್ ಇತ್ತು, ನಾ ಬರಲ್ಲ. ಎಫ್ ಟು ಇದೈತೆ.
ಆಲ್ಮೋಸ್ಟ್ ಶ್ರಾವಣ ಒಳಗೆ ಏನಂದ್ರೆ ಎರಡನೇ ವಾರನೂ ಮಾಡಿರ್ತಾರೆ ನೋಡ್ರಿ ವರಮಹಾಲಕ್ಷ್ಮಿ ಅಂತೇಳಿ. ಹಾಗಾಗಿ ಈಗ ಲಾಸ್ಟ್ ವಾರ ಜಾಸ್ತಿ ಏನು ಪೂಜೆ ಇರಂಗಿಲ್ಲ. ಸೊ ಒಂದು ನಾಲ್ಕು ಜನ ಬಂದು ಕರ್ದು ಹೋಗಿದ್ರು. ಸೊ ಈಗ ಮೂರನೇ ಮನೆಗೆ ಬಂದಿದ್ವಿ ನೋಡ್ರಿ. ಇದು ಲಕ್ಷ್ಮಿ ಇಷ್ಟು ಚಂದಾಗಿತ್ತಂದ್ರೆ ನೋಡಿದ್ರೆ ಅವರು ರೆಡಿ ಮಾಡಿದಾರೆ ಹಿಂಗೆ ಅನ್ಸಾತಿತ್ತು, ಎಷ್ಟು ಚಂದ ಸಾರಿ ಉಡ್ಸಿದಾರೆ ಅಂಥೇಳಿ. ಆಮೇಲೆ ಗೊತ್ತಾಯ್ತು ನಮ್ಗೆ ರೆಡಿಮೇಡ್ ಅಂಥೇಳಿ ಅವ್ರು ಹೇಳಿದ್ರು ನೋಡ್ರಿ. ರೆಡಿಮೇಡನ್ನು ಲಕ್ಷ್ಮಿ ಇದನ್ನು ಪೂರ್ತಿ ನೋಡ್ರಿ ಅದನ್ನ ಕೂಡ್ಸಿರ್ತಾರಂತ, ಸಿಗ್ತೈತಂತದ. ಸೊ ನೋಡ್ಬೋದ ಪೂಜಾ ಎಷ್ಟು ಚಂದ ಆಗೈತಿ. ಬಟ್ ಇದು ರೆಡಿಮೇಡ್ ಅಂದ್ರೆ ಪ್ರತಿ ವರ್ಷವೂ ಇದನ್ನ ಇಡ್ಬೇಕಾಗ್ತೈತಿ ನೋಡ್ರಿ. ಬಟ್ ಸೀರೆ ತೊಗೊಂಡು ಬಂದು ನಾವು ಉಡ್ಸಿದ್ರೆ ಏನಾಗ್ತೈತಿ, ಪ್ರತಿ ವರ್ಷವೂ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಹೆಂಗೆ ಬೇಕೋ ಹಂಗೆ ಸೀರೆ ಉಡ್ಸಿ ಇದು ಮಾಡ್ಬೋದು. ಬಟ್ ಇದು ಕೂಡ ಚೆನ್ನಾಗಿ ಐತಿ. ಕೆಲವ್ರಿಗೆ ಟೈಮ್ ಸಿಗಂಗಿಲ್ಲ ನೋಡ್ರಿ ಎಲ್ಲಾನು ಮಾಡೋಕೆ, ಹಾಗಾಗಿ ಅವರು ರೆಡಿಮೇಡ್ ತಂದಿರ್ತಾರೆ. ಬಟ್ ಮಸ್ತ್ ಐತಿ. ಡೆಕೋರೇಷನ್ ಅದು ಮಾಡ್ಬೋದು ಪ್ರತಿ ವರ್ಷ, ಬಟ್ ಅದು ಸಾಡಿ ಅದು ಎಲ್ಲ ಸೇಮ್ ಇರ್ತದೆ. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬಂದ್ವಿ ನೋಡ್ರಿ. ಅವರು ಪ್ಲೇಟ್ ಕೊಟ್ಟಾರ ಮತ್ತು ಉಡಿ ಸಾಮಾನು ತುಂಬಿದಾರ. ನಮ್ಮ ಚಿನ್ನು ವಿಡಿಯೋ ಮಾಡಿ ವಿಡಿಯೋ ಮಾಡೋಣಕತ್ತಿದ್ದ, ಅದಕ್ಕೆ ವಿಡಿಯೋ ಮಾಡಾಕತ್ತಿದ್ದೆ ನೋಡ್ರಿ. ಇವಾಗ ಮತ್ತೆ ಅವನ್ಗೆ ಕುಂತು ಅಭ್ಯಾಸ ಎಲ್ಲ ಮಾಡಿಸ್ಬೇಕು. ಆಮೇಲೆ ಮಮ್ಮಿ ಕರ್ತಾರ, ಸೊ ಮಮ್ಮಿ ಮನೆಗೂ ಹೋಗಿ ಬರೋದೈತಿ. ಇವರು ಹೆಂಗ್ಲೂಲ ಮತ್ತು ಕೈಯಾಗ ಕಂಕನ್ ಥರ ಕಟ್ಟಿದ್ರು ನೋಡ್ರಿ. ಮಮ್ಮಿ ಬೆಳಗ್ಗೆನ ಕಾಲ್ ಮಾಡಿ ಹೇಳಿಬಿಟ್ಟಿದ್ರು ನೋಡ್ರಿ, ಉಡಿ ತುಂಬಿಕೊಂಡು ಆಮೇಲೆ ಸಂಜೆಗೆ ಊಟಕ್ಕೆ ಇಲ್ಲೇ ಬಂದುಬಿಡ್ರಿ ಅಂತ ಹೇಳಿ. ಸೊ ಹಾಗಾಗಿ ರಾತ್ರಿ ಒಂಬತ್ತು ಗಂಟೆ ಆಗೈತಿ. ಇವಾಗ ನಾವು ಮಮ್ಮಿ ಮನೆಗೆ ಹೊಂಟಿದ್ದೇವೆ ನೋಡ್ರಿ.
One T H W I T H with ಮಾಮ ಇದನ್ನ ಇದನ್ನ W H I W H O M Hima mamma W H I.
ನಮ್ಮ ನಮ್ಮ ಚಿನ್ನುಗೆ ಬೆಳಗ್ಗೆಯಿಂದ ಎಷ್ಟು ಅಭ್ಯಾಸ ಮಾಡಿಸಿದ್ದೀನಿ ನೋಡ್ರಿ, ಆದ್ರೂ ಎಷ್ಟು ಮಾಡಿಸಿದ್ರೂ ಕಡಿಮೆನ ನೋಡ್ರಿ. ಯಾಕಂದ್ರೆ ಸಣ್ಣ ಮಕ್ಕಳ ಎರಡೆರಡು ಎಕ್ಸಾಮ್ ಇರ್ತಾವೆ. ಸೊ ನಮ್ಮ ಮಮ್ಮಿ ಮನೆಗೆ ಹೋಗ್ಬೇಕಾದ್ರೆ ಏನೂ ತೊಗೊಳಕ್ಕೆ ಹೋಗಬೇಡ ಬುಕ್ಸ್ ಅದು, ಜಸ್ಟ್ ಹೋಗಿ ಪೂಜಾ ನಮಸ್ಕಾರ ಮಾಡಿಕೊಂಡು ಊಟ ಮಾಡಿ ಮನೆಗೆ ಬಂದು ಆಮೇಲೆ ಅಭ್ಯಾಸ ಮಾಡೋಣ ಅಂತ ಹೇಳಿದ್ದೆ ನೋಡ್ರಿ. ಆದ್ರೂ ಇಲ್ಲ, ನನ್ನ ಎಕ್ಸಾಮ್ ಐತಿ, ನಾನು ಓದ್ಕೊಳ್ಬೇಕಾ, ನೀ ಅಲ್ಲಿ ಹೋಗಿ ಮಾತಾಡ್ಕೊಂಡು ಕೂತೆ ಅಂದ್ರೆ ಆಮೇಲೆ ಟೈಮ್ ಎಲ್ಲ ವೇಸ್ಟ್ ಆಗ್ತೈತೆ ಅಂತ ಹೇಳಿ ಅವ್ನ ಬುಕ್ಸು ಪೆನ್ನು ಪೆನ್ಸಿಲು ಎಲ್ಲ ತೊಗೊಂಡು ಬಂದುಬಿಟ್ಟ ನೋಡ್ರಿ. ಇಲ್ಲಿ ನಮಸ್ಕಾರ ಮಾಡೋಕ್ಕೂ ಕೊಡವಲ್ಲ, ವಿಡಿಯೋ ಮಾಡೋಕ್ಕೂ ಕೊಡವಲ್ಲ. ಹಂಗೆ ಅದೇನ ಇದೇನ ಇದು ಹೇಳ ಅದು ಹೇಳ ಅಂಥೇಳಿ ಕಾಡಕತ್ಬಿಟ್ಟಿದ್ದ. ಪೂಜೆ ಅಂತೂ ಮಸ್ತ್ ಆಗೈತೆ ನೋಡ್ರಿ. ಮಮ್ಮಿ ಅಡುಗೆ ಏನೇನಂದ್ರೆ ಕಡಬ ಜಾಸ್ತಿ ಮಾಡಿದಾರೆ, ಹೋಳಿಗೆ ಮಾಡಿದಾರೆ, ಅನ್ನ ಮಾಡಿದಾರೆ, ಬದ್ನೆಕಾಯಿ ಪಲ್ಯ, ಸಂಡ್ಗೆ ಇವೆಲ್ಲಾನು ಐಟಮ್ಸ ಮಾಡಿದಾರೆ ನೋಡ್ರಿ. ಪಾಪ ಅವ್ರಿಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಅವರು ಕಡಬ ಜಾಸ್ತಿ ಮಾಡಿದಾರೆ. ಹೆಲ್ಪ್ ಮಾಡೋಕೆ ನಾನು ಹೋಗ್ಬೇಕಿತ್ತು, ಬಟ್ ಏನು ಮಾಡೋಕ್ಕಾಗ್ತೈತಿ, ನಮ್ಮ ಚಿನ್ನುನ ಎಕ್ಸಾಮ್ ಇತ್ತಂದ್ರೆ ನನ್ಗೆ ಏನೂ ಎಲ್ಲೂ ಹೋಗಕ್ಕೆ ಮನ್ಸು ಆಗೋದಿಲ್ಲ ನೋಡ್ರಿ. ಸೊ ಅವಂಗ ಓದ್ ಓದಿಸ್ಕೋತ ಕೂತ್ಬಿಟ್ಟೆ ಬೆಳಗ್ಗೆಯಿಂದ. ಆಮೇಲೆ ಮನ್ಯಾಗಿನ ಪೂಜೆ ಕೆಲಸ ಮತ್ತು ಹೊರಗೆ ಉಡಿ ತುಂಬ್ಕೊಂಡು ಬರಾಕ ಹೋಗೋದು ಇದು ಆಯ್ತು. ಸೊ ಇವಾಗ ಊಟ ಮಾಡ್ಕೊಂಡು ಮತ್ತು ಮನೆಗೆ ಹೋಗ್ಬೇಕು ನೋಡ್ರಿ.
ಹಾಂ ಹೇಳ, ವಿಡಿಯೋ ಮಾಡೋಣತ ನೋಡ್ರಿ ಅದಕ್ಕೆ.
Like and subscribe Simple Savita channel.
ಹಾಂ ನೋಡ್ರಿ, ಅವಾಗಿಂದ ಗಂಟು ಬಿದ್ದಿದ್ದು ನನಗೆ, ನಾ ಹೇಳ್ತೇನೆ ನಾ ಹೇಳ್ತೇನೆ ನಾ ಹೇಳ್ತೇನೆ ಅಂಥೇಳಿ. ಅದಕ್ಕೆ ಎಕ್ಸಾಮ್ ಐತಿ ಓದ್ಕೋ ಅಂದ್ರೆ ಓದ್ಕೋವಲ್ಲ. ಅವಾಗಿಂದ ನಾ ಇದನ್ನ ಹೇಳ್ತೀನೋ ಆಮೇಲೆ ಓದ್ಕೋತೇನೆ ಅಂತೇಳಿ ಹಾಗಾಗಿ ಕೊಟ್ಟಿದ್ನಿ, ಹೇಳಿದಾನು. ಸೊ ಅವ ಏನು ಹೇಳಿದಾನ ಆ ಥರ ಮಾಡಿರಿ ಫ್ರೆಂಡ್ಸ್, ದಯವಿಟ್ಟು. ಅಲ್ಲ ಮುಖ ಯಾಕೆ ಹಂಗೆ ಹಿಂಗೆ ಮಾಡಿ ಮಾಡಿ.